ಈಗ ಗ್ಯಾಸ್ ಮೇಲೆ ನೀರಿಟ್ಕೊಂಡು ಅದಕ್ಕೆ ಎಲ್ಲ ಸೋಯಾಬೀನ್ನ ಹಾಕ್ಕೊತಿದ್ದೀನಿ. ಯಾಕೆ ನಾನು ಬಿಸಿನೀರಲ್ಲೇ ಎಲ್ಲ ಇದು ಮಾಡ್ಕೊತಿದ್ದೀನಿ ಅಂತ ಅಂದರೆ ನನಗೆ ಟೈಮ್ ಇಲ್ಲ, ಇದನ್ನು ನಾನು ನೈಟ್ ಹೊತ್ತು ಶೂಟ್ ಮಾಡ್ಕೊತಿದ್ದೀನಿ. ನೀವು ಬೇಕಾದ್ರೆ ಒಂದು ಟೆನ್ ಮಿನಿಟ್ಸ್ ತಣ್ಣೀರಲ್ಲೇ ಬಿಟ್ಬಿಟ್ಟು ಬೇಕಾದ್ರೆ ಮಾಡ್ಕೋಬೋದು. ಅದಕ್ಕೋಸ್ಕರ ಈಗ ಎಲ್ಲ ಒಂದು ಪ್ಲೇಟಲ್ಲಿ ಹಾಕಿ ಎತ್ತಿಟ್ಕೊತಿದ್ದೀನಿ. ಇದನ್ನು ನಾನು ನೀರು ಹಾಕಿ ತಣ್ಣೀರು ಹಾಕ್ಬಿಟ್ಟು ಹಾಗೆ ಬಿಡ್ತೀನಿ ಒಂದು ಐದು ನಿಮಿಷದಷ್ಟು. ಇವಾಗ ಹಂಗೆ ಬಿಸಿ ಇದೆ, ಹಾಗೆ ಬಿಟ್ಟಷ್ಟು ಅದು ಎಲ್ಲ ಇದು ಸ್ಮ್ಯಾಶ್ ಆಗೋಗ್ಬಿಡುತ್ತೆ. ಅದಕ್ಕೆ ಈಗ ಬ್ಯಾಟರ್ ರೆಡಿ ಮಾಡ್ಕೊಳ್ಳೋದಕ್ಕೆ ಎರಡು ಸ್ಪೂನ್ ಕಾರ್ನ್ಫ್ಲೋರ್ ಹಾಕ್ಕೊತಿದ್ದೀನಿ. ಮತ್ತು ಮೈದಾ ಬಂದು ಒಂದು ಸ್ಪೂನ್ ಹಾಕ್ಕೊತಿದ್ದೀನಿ. ನೋಡಿ ನೀವು ಎಷ್ಟಕ್ಕೆ ಮಾಡ್ತಿದ್ದೀರಾ ಅಂತ. ನಾನು ಅದು ನಾನು ತೊಗೊಂಡಿರೋದ್ರಲ್ಲಿ ಒಂದು ಟ್ವೆಂಟಿ ಫೈವ್ ಪೀಸ್ ಆಗ್ಬೋದೇನೋ ಅಷ್ಟೇ. ಸೊ ಹಾಗಾಗಿ ಅಷ್ಟು ತೊಗೊಂಡಿದ್ದೀನಿ ನಾನು. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಹಾಗೆ ಇವಾಗ ಚಿಲ್ಲಿ ಪೌಡ್ರ್ ಹಾಕ್ಕೊತಿದ್ದೀನಿ. ಇದಕ್ಕೆ ನೀವು ನೀರು ಹಾಕಿ ಕೂಡ ಕಲಿಸ್ಕೋಬೋದು. ಸೊ ನಾನ್ ವೆಜ್ ತಿನ್ನದೇ ಇರೋರು ಇರ್ತೀರಲ್ವಾ, ಹಾಗಾಗಿ ನೀರು ಹಾಕ್ಕೊಂಡು ಬೇಕಾದ್ರೆ ಕಲಿಸ್ಕೋಬೋದು. ನಾನು ಇದಕ್ಕೆ ಮೊಟ್ಟೆನ ಹಾಕ್ಕೊತಿದ್ದೀನಿ. ಮೊಟ್ಟೆ ಹಾಕ್ಕೊಂಡು ನಾನು ಕಲಿಸ್ಕೊತೀನಿ. ನಾನು ಅರ್ಧ ಮೊಟ್ಟೆ ಹಾಕ್ಕೊಂಡಿದ್ದೀನಿ ಅಷ್ಟೇ, ಏಕೆ ಅಂದರೆ ಅದು ನನಗೆ ಜಾಸ್ತಿ ಆಗೋಗ್ಬಿಡುತ್ತೆ, ಅದಕ್ಕೋಸ್ಕರ ಹಾಗೆ ಅಷ್ಟು ಮೊಟ್ಟೆನ ಹಾಗೆ ಕುಡಿದ್ಬಿಟ್ಟೆ ನಾನು. ಏನು ಮಾಡೋಣ, ಮತ್ತೆ ವೇಸ್ಟ್ ಆಗೋಗ್ತದೆ, ಅದಕ್ಕೆ ಹಾಕಿದ್ರೆ ಜಾಸ್ತಿ ಆಗೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಆ ಥರ ಮಾಡಿದೆ ಅಷ್ಟೇ. ಇವಾಗೆಲ್ಲ ಕಲಿಸ್ಕೊತಿದ್ದೀನಿ. ಈಗ ಒಂದು ಬಾಣಲಿಗೆ ಆಯಿಲ್ ಹಾಕ್ಬಿಟ್ಟು ನಾನು ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಅದೆಲ್ಲ ಬಿಸಿ ಆದಮೇಲೆ ಒಂದು ಹಾಕಿದ್ದೀನಿ ನಾನು, ಯಾಕೆಂದರೆ ನನಗೆ ಟೇಸ್ಟ್ ಗೊತ್ತಾಗಬೇಕಲ್ವ, ಏನಾದರೂ ಕಮ್ಮಿ ಆಗಿದೆಯಾ ಅಂತ. ಅದಕ್ಕೋಸ್ಕರ ಒಂದೇ ಒಂದು ಹಾಕ್ಕೊಂಡೆ. ಅದನ್ನು ತಿಂದಿದ್ದಾದಮೇಲೆ ನೋಡಿದೆ ಪರ್ಫೆಕ್ಟಾಗಿತ್ತು. ನಿಜ ಟೇಸ್ಟ್ ಮಾತ್ರ ಸಕ್ಕತ್ತಾಗಿತ್ತು. ನಾನ್ ವೆಜ್ ತಿನ್ನದೇ ಇರೋರು ಈ ಥರ ಒಂದ್ಸಲಿ ಟ್ರೈ ಮಾಡಿ ನಿಜ ಇಷ್ಟಪಡ್ತೀರಾ. ಸೊ ಏನಂದರೆ ಇದು ಹೆಲ್ತಿಗೂ ಕೂಡ ಒಳ್ಳೆಯದೇ ಅಲ್ವಾ, ಸೋಯಾ ಹೈ ಪ್ರೋಟೀನ್ ಇರುತ್ತೆ, ಹಾಗಾಗಿ ಒಳ್ಳೆಯದೇ. ಏನೇ ಮಾಡ್ಕೊಂಡು ತಿಂದ್ರೂ ಮನೆಯಲ್ಲೇ ಮಾಡ್ಕೊಂಡು ತಿನ್ನಿ, ಹೊರ್ಗಡೆ ಅಂತೂ ತಿನ್ನೋಕ್ಕೆ ಹೋಗಬೇಡಿ. ಈಗಿನ ಇದರಲ್ಲಂತೂ ಫಾಸ್ಟ್ ಫುಡ್ಡು ಫಾಸ್ಟಾಗೆ ಜೀವನ ಎಲ್ಲ ಕಳ್ಕೊತಿದ್ದೀವಿ. ಹೊರಗಡೆ ತಿನ್ನೋ ಬದಲು ಹೆಲ್ದಿಯಾಗೆ ಏನೇ ಮಾಡ್ಕೊಂಡು ತಿಂದರೂ ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದಲ್ವ. ಈ ಥರ ರುಚಿಯಾಗಿ ಎಲ್ಲಿ ಸಿಗುತ್ತೆ.
ನಾನು ಸ್ವಲ್ಪ ಜಾಸ್ತಿ ಮಾಡಿದ್ದೆ ಅಲ್ವಾ, ಒಂದೇ ಸತಿ ಹಾಕೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಎರಡು ಸತಿ ಹಾಕ್ಕೊಂಡಿದ್ದೆ ಅದನ್ನು. ಎರಡು ಸತಿ ಎಲ್ಲ ಆದಮೇಲೆ ಬ್ರೌನಿಷ್ ಕಲರ್ ಬಂದಮೇಲೆ ಎಲ್ಲರೂ ಎತ್ಕೊಂಡೆ. ಏನಪ್ಪ ಅಂತ ಅಂದರೆ ನಿಜವಾಗ್ಲೂ ಸಕ್ಕತ್ತಾಗಿತ್ತು. ಒಮ್ಮೆ ಟ್ರೈ ಮಾಡಿ ಪ್ಲೀಸ್, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ, ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.